ಸರ್
ಆ ನೀವು ಎಲ್ಲಿಂದ, ಇದು ಎಷ್ಟನೇ ಬಂಡಿ?
ಸರ್ ಇದು ನಮ್ದು ಮೊದಲನೇ ಬಂಡಿ.
ಇದು ಕುಂಚಿಟಿಗರು ಸಮುದಾಯದಂತೆ ಅವನವ್ರ ಕುಲದವ್ರದ್ದು ಅಲ್ವಾ?
ಹೌದೌದು
ಫಸ್ಟ್ನೇ ಬಂಡಿ. ಯಾವ್ಯಾವ ಊರು ನಿಮ್ಮದು, ಎಷ್ಟು ಊರಲ್ಲಿ ಇದೆ ನಿಮ್?
ಸರ್, ನಮ್ದು ಐದೂರು ಐದೂರು ಸೇರ್ಕೊಂಡಿದೆ ಇದು. ಆರು ಊರು ಸೇರ್ಕೊಂಡಿದೆ ನಮ್ದು.
ಹಾ ಹೇಳಿ, ಅದ್ರೊಳಗೆ ಹೇಳಿ, ಹಿಂಗ್ ಹಿಡ್ಕೊಂಡು ಹೇಳಿ.
ಐದೂರು ಆರು ಊರು ಸೇರ್ಕೊಂಡಿದೆ.
ಹಾ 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 ಬುದ್ಧನಹಳ್ಳಿ.
ಮಧುಡಿ, ಕರ್ದಾಸನಹಳ್ಳಿ, ಆ ದಾಸಪುರಂ, ಬೂತ್ಕಾಟ್ನಹಳ್ಳಿ, ದಾಸನಪಾಳ್ಯ, ಕ್ಯಾತಪಾಳ್ಯ, ರೆಡ್ಡಿಹಳ್ಳಿ, ಆರು ಊರು ಸೇರಿ ಒಂದು ನಮ್ದು.
ಹಾ ಹಾ ಆರು ಊರವರು ಆ
ಅವನ ಅಣ್ಣ ತಮ್ಮಗಳೆಲ್ಲ ಸೇರ್ಕೊಂಡು ಇದು ಒಂದು ಮೊದಲನೇ ಬಂಡಿ ನಮ್ದು
ಫಸ್ಟ್ನೇ ಬಂಡಿ ಹೊರಡ್ತಾ ಇದೆ ಈಗ.
ಹೊರಡ್ತಾ ಇದೆ. ಹೌದು, ದೇವಸ್ಥಾನ ಹತ್ರ
ಇದು ಎಲ್ಲಿಗೆ ಹೊರಡ್ತಾ ಐತಿ ಈಗ? ಯಾವ ದೇವಸ್ಥಾನ?
ಗುಟ್ಟೆ ಲಕ್ಕಂ ದೇವಸ್ಥಾನ ಹತ್ರ.
ಗುಟ್ಟೆ ಲಕ್ಷ್ಮೀ ಲಕ್ಕಮ್ಮನ ದೇವಸ್ಥಾನ ಬಳಿ ಉಗ್ರಿ ಬಂಡಿ ಹೋಗುತ್ತಾ ಇದೆ.
ಗುಟ್ಟೆ ಲಕ್ಷ್ಮೀ ದೇವಿ. ಹೌದೌದು ಹೌದೌದು
ಹಾ, ಉಗ್ರಿ ಬಂಡಿ ಹೋಗ್ತಾ ಇದೆ.
ಹೌದು
ಸಮಸ್ತ ಕುಂಚಿಟಿಗರು ಸಮುದಾಯಂತೆ ನಾವು ಈಗ ಉಗ್ರಿ ಬಂಡಿ ತಗೊಂಡೋಗಿ ಅಲ್ಲೆಲ್ಲ ಪೂಜೆ ಪುನಸ್ಕಾರ ಮಾಡಿ ಆಮೇಕಿಂದ ಬೆಳಗಿನ ಜಾಕೆ ಐದುವರೆಗೆ ಜಲ್ದಿ ನಡೀತೈತೆ ಆ ತರ ಅಲ್ವಾ?
ಅವು ಹೌದೌದು ಹಾಂ
ಎಲ್ಲ ಈ ತರ ನಡೀತಾ ಐತೆ. ಫಸ್ಟ್ನೇ ಬಂಡಿಯವರು ಆರು ಊರವರು ಬಂದು ನಿಮ್ಮ ಆರೂರು ಕುಂಚಿಟಿಗರು ಆವನವ್ರ ಮತಸ್ಥರಲ್ಲಿ ಆರು ಊರವ್ರು ಬಂದು ನೆಂಟರು ನಿಸ್ತರು ಎಲ್ಲ ಬಂದು ಅವ್ರಿಗೆಲ್ಲ ಬಟ್ಟೆ ಬರೆಗಳೆಲ್ಲ ಕೊಟ್ಟು ಒಂದು ಸಮುದಾಯಂತೆ ಮಾಡಿ ಅದನ್ನ ಒಂದು ಜಾತ್ರೆ ಉತ್ಸವದಿಂದ ಮಾಡಿ ಇದನ್ನ ನೆರವೇರಿಸ್ಕೊಳ್ತಾ ಇದ್ದೀರಾ.
ಎಲ್ಲ ಬಂದು ಅಣ್ಣ ತಮ್ಮಗಳು ನೆಂಟರು ಎಷ್ಟು ಬಂದು. ಹೌದು,
ಧನ್ಯವಾದ ನಿಮ್ಗೆ.
Okay okay.
ನಮಸ್ಕಾರ ವೀಕ್ಷಕರೇ, ಇವತ್ತು ಉಗ್ರಿ ಬಂಡಿ ಹೊರಡ್ತಾ ಇದಾವೆ ನೋಡಿ, ಎಲ್ಲ ಕುಣಿತಾ ಒಳ್ಳೆ ಜಾತ್ರೆ ಸಮುದಾಯ ಚೆನ್ನಾಗೈತೆ. ಎರಡನೇ ಬಂಡಿ ನಮ್ದು ಹೊರಡ್ತಾ ಐತೆ, ಬನ್ನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಸಾಕಷ್ಟು ಸಂಖ್ಯೆಯಲ್ಲಿ ಜನ ಐತೆ. ಇವತ್ತು ಜಾತ್ರೆ ಉತ್ಸವ ಐತೆ. ಗಂಡಸರು ಹೆಂಗಸರು ಎಲ್ಲರೂ ಕುಣಿದು ಖುಷಿ ಪಡ್ತಾವ್ರೆ ವೀಕ್ಷಕರೇ. ಅದ ಸಖತ ಕುಣಿತಾರೆ. ಅಗ ಓ ನೋಡಿ ವೀಕ್ಷಕರೇ, ಓರಿಗಳು ಬಂದವೆ, ಓರಿ ಬಂದವ ನೋಡ್ರಿ, ಓರಿ. ಹಾ, ಎರಡನೇ ಬಂಡಿ ದನಗಳು ಬಂದವೆ ನೋಡ್ರಿ ವೀಕ್ಷಕರೇ. ಎರಡನೇ ಬಂಡಿ ನೋಡಿ, ಸಾಕಷ್ಟು ಸಂಖ್ಯೆಯಲ್ಲಿ ಬಂದೈತೆ ವೀಕ್ಷಕರೇ.
ನೋಡಿ ವೀಕ್ಷಕರೇ, ಇದು ನಮ್ಮ ಬಂಡಿ, ಎರಡನೇ ಬಂಡಿ ಪಿಲ್ಗುಂಡ್ಲಲ್ಲಿ ಇರುವಂತ ಬಂಡಿ ಇದು, ಎರಡನೇ ಬಂಡಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇವತ್ತು ಸಾಕಷ್ಟು ಸಂಖ್ಯೆಯಲ್ಲಿದೆ. ಇವತ್ತು ಒಂದು ಊರಿನಲ್ಲಿ ಒಂದು ಜಾತ್ರೆನೇ ತುಂಬಿ ಇದು ಪಿಲ್ಗುಂಡ್ಲು ಗ್ರಾಮದಲ್ಲಿ ಎಲ್ಲ ಜನಸಂಖ್ಯೆ. ಇವತ್ತು ಬಂಡಿಗಳು ಬನ್ನಿ ಇಲ್ಲಿ ನೋಡಿ, ಇದೇ ಉಗ್ರಿ ಬಂಡಿ ತಗೊಂಡು ಹೋಗುವಂತ ಒಂದು ಇದು. ನೋಡಿ ವೀಕ್ಷಕರೇ, ಎರಡನೇ ಬಂಡಿ ಆ ನಂದೀಶುಗಳು, ಎರಡು ನಂದಿಗಳು ಬಂದಿದೆ. ಉಗ್ರಿ ಬಂಡಿ, ಉಗ್ರಿ ಬಂಡಿನ ತಗೊಂಡು ಹೋಗುವಂತ ನಂದಿಗಳು ಎರಡು ನಂದೀಶ್ ಬಂದೇವೆ. ಇದೆ ಇದೇ ಪಿಲ್ಗುಂಡ್ಲು ಪಿಲ್ಗುಂಡ್ಲು ಗ್ರಾಮದಿಂದ ಲಕ್ಷ್ಮೀ ಲಕ್ಕಮ್ಮನ ಗುಟ್ಟೆಗೆ ಉಗ್ರಿ ಬಂಡಿಯನ್ನ ತಗೊಂಡು ನಂದಿಗಳು ಎರಡು ಬಂದಿದೆ. ಅದನ್ನ ತಗೊಂಡು ಅಲ್ಲಿಗೆ ಪೂಜೆ ಪುನಸ್ಕಾರವನ್ನ ಮಾಡ್ತಾರೆ. ಬನ್ನಿ ವೀಕ್ಷಕರೇ. ಹಾ ನೋಡಿ ವೀಕ್ಷಕರೇ, ಇವರೇ ಎರಡನೇ ಬಂಡಿ, ಎರಡನೇ ಬಂಡಿ ಬಂಡ್ಕಾರು ಇವರೇ ಶ್ರೀನಿವಾಸ್ ಅಂತ. ಎಷ್ಟು ಊರಾರು ಇದೆಯಪ್ಪ ಇದಕ್ಕೆ ಕಲೆಕ್ಷನ್? ಎಷ್ಟು ಯಾವ್ಯಾವ ಊರಾರು ಬರ್ತಾರಪ್ಪ?
ಬಿಲ್ಗುಂಡ್ಲು, ಜಡಗೊಂಡನಹಳ್ಳಿ, ರಾಜವಂತಿ ಹೊಸಕೋಟೆ, ಗುಂಡಾರಹಳ್ಳಿ, ಯತ್ರಾಯಪುರ.
ಹಾ, ಪಿಲ್ಗುಂಡ್ಲು, ಜಡಗನಹಳ್ಳಿ, ಹಾ, ಹೊಸಕೋಟೆ, ಹಾ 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 ಆರು ಊರರಿಂದ ಒಂದು ಎರಡನೇ ಬಂಡಿ ಲಕ್ಷ್ಮೀ ಲಕ್ಕಮ್ಮನ ಗುಟ್ಟಿಗೆ ಹೋಗ್ತಾ ಇದೆ ಉಗ್ರಿ ತಗೊಂಡು. ಓಕೆ, ಧನ್ಯವಾದ. ನೋಡಿ ವೀಕ್ಷಕರೇ, ಇದು ಫಸ್ಟ್ನೇ ಬಂಡಿ, ಇದು ಫಸ್ಟ್ನೇ ಬಂಡಿ ಹೋಗ್ತಾ ಇದೆ. ನಮಸ್ಕಾರ.
ನಮಸ್ಕಾರ ಸರ್.
ಹಾ, ಇದು ಎಷ್ಟನೇ ಬಂಡಿ?
ಮೂರನೇ ಬಂಡಿ.
ಮೂರನೇ ಬಂಡಿ. ಎಷ್ಟು ಊರಾರು ಇದೆ ಮೂರನೇ ಬಂಡಿಗೆ?
ಇದು ಒಂದು ಐದು ಊರು ಇದ್ದಾರೆ.
ಯಾವ್ಯಾವ ಊರಾರು?
ಅಲ್ಲ, ನಮ್ಮೂರು ದವಸಿ.
ಊರು ಹೇಳಿ ಫಸ್ಟ್.
ಮಾತಾಡ್ ಮಾತಾಡ್ರಿ.
ಸರ್, ಮೂರನೇ ಬಂಡಿ ಕನಿಷ್ಠ ಅಂದ್ರೆ ಒಂದು ಹದಿನೈದು ಊರಿದೆ, ನೂರ ಐವತ್ತು ಕುಳುವರಿ ಇದೆ.
ಹಾ ಹಾ ಹಾ
ಪಾವಗಡ ತಾಲೂಕು, ತುಮಕೂರು ಡಿಸ್ಟಿಕ್, ಚಿಕ್ಕನಾಯಕನಹಳ್ಳಿ.
ಹಾ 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 ಮೂರನೇ ಬಂಡಿ.
ಮೂರನೇ ಬಂಡಿ.
ಹಾ ಹಾ ಮೂರನೇ ಬಂಡಿ.
ನೂರ ಐವತ್ತು ಕುಲ ಇದಾವೆ.
ಇವಾಗ ಇದು ಎಲ್ಲಿ ಬರ್ತಾ ಇದೆ ಮೂರನೇ ಬಂಡಿ?
ಗುಟ್ಟೆ ಲಕ್ಷ್ಮೀ
ಗುಡ್ಡೆ ಲಕ್ಷ್ಮೀ ದೇವಸ್ಥಾನ.
ಗುಟ್ಟೆ ಲಕ್ಷ್ಮೀ ಲಕ್ಕಮ್ಮನ ಸನ್ನಿಧಾನಕ್ಕೆ ಹೋಗಿ ಅಲ್ಲೆಲ್ಲ ಪೂ ಉಗ್ರಿ ತಗೊಂಡು ಅಲ್ಲಿಗೆ ಹೋಗ್ತಾ ಇದೆಯಲ್ಲ.
ಹಾ, ಲಕ್ಕಮ್ಮ ಸನ್ನಿಧಾನಕ್ಕೆ ಹೋಗುತ್ತೆ.
ಓಕೆ, ಧನ್ಯವಾದ.
ಧನ್ಯವಾದಗಳು. ಚೆನ್ನಾಗ್.
ಯಾವ್ಯಾವ ಊರಿಂದ ಬರ್ತಾ ಇದ್ದಾರೆ ಹೇಳಿ.
ಅಣ್ಣ, ಮೂರನೇ ಬಂಡಿ ಅಣ್ತಮ್ಮರು ಚಿಕ್ಕನಾಕ್ನಳ್ಳಿ ಒಂದನೇ ಊರು, ಎರಡನೇದು ಸಾರಗಿರಿ, ರಾಯಾಪುರ, ಆ, ಸಾರಗಿರಿ, ಡಬಲ್ ಚಿಕ್ಕನಹಳ್ಳಿ, ಪಿಲಿಗುಂಡ್ಲು, ಆ, ಗಿಡಗನಹಳ್ಳಿ, ಆ, ರಾಯಾಪುರ, ಆ, ಗಾಡಿ ಹಟ್ಟಿ, ಉಚ್ಚಗಿರ್ನಹಳ್ಳಿ,
ಹಾ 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 ಹಾ
ಸಿತ್ಕಾನಹಳ್ಳಿ,
ಚಿತ್ಕಾನಹಳ್ಳಿ,
ಓಕೆ
ಕಿರಾನಹಳ್ಳಿ, ಸಿರಾ ತಾಲೂಕು ಚಿಕ್ಕನಾಯಕನಹಳ್ಳಿ,
ಕಿಲಾರ್ದಹಳ್ಳಿ, ಸಿರಾ ಸಿರಾ ತಾಲೂಕು ಚಿಕ್ಕನಹಳ್ಳಿ, ಸಿರಾ ತಾಲೂಕು ಚಿಕ್ಕನಹಳ್ಳಿ,
ಓಕೆ
ಈ ಪಾವಗಡ ತಾಲೂಕು ಚಿಕ್ಕನಾಯಕನಹಳ್ಳಿ ಬಂಡಿ.
ಪಾವಗಡ ತಾಲೂಕು ಚಿಕ್ಕನಾಯಕನಹಳ್ಳಿ ಮೂರನೇ ಬಂಡಿ.
ಓಕೆ ಓಕೆ ಧನ್ಯವಾದ.
ಓಕೆ.
ನೋಡಿ ವೀಕ್ಷಕರೇ, ಮೂರನೇ ಬಂಡಿ, ಮೂರ್ ಬಂಡಿ ನಿಂತಿದೆ. ಫಸ್ಟ್ ಸೆಕೆಂಡು ಇದೇ ಗ್ರಾಮದಲ್ಲಿ ಬಂದಿದೆ. ಇನ್ನ ನಾಲ್ಕು ಬಂಡಿ ಬರಬೇಕು. ಇನ್ನು ನಾವು ಕಾಯ್ತಾ ಇದ್ದೀವಿ ಬರೋದಕ್ಕೋಸ್ಕರ. ನೋಡ್ತಾ ಇರಿ. ಧನ್ಯವಾದ ವೀಕ್ಷಕರೇ. ನೋಡಿ ವೀಕ್ಷಕರೇ, ನಮ್ ರಿಲೇಷನ್ ಎಲ್ಲ ಇಲ್ಲಿ ಇದ್ದಾರೆ. ಇವ್ರನ್ನೆಲ್ಲ ತೆಗಿತಾ ಇದ್ದೀನಿ ವೀಕ್ಷಕರೇ. ಎಲ್ಲ ನಮ್ಮ ಬಂಧು ಬಾಂಧವರು ಎಲ್ಲ ಇದ್ದಾರೆ ವೀಕ್ಷಕರೇ. ಬನ್ನಿ ನೋಡೋಣ ಹೇಗೆಲ್ಲ ಜಾತ್ರೆ ಉತ್ಸವ ನಡೀತಾ ಐತೆ. ಹಾ, ನೆಂಟ್ರು ನಿಸ್ತ್ರು ಎಲ್ಲ ಬಂದಿದ್ದಾರೆ ನೋಡಿ ವೀಕ್ಷಕರೇ.
ವೀಕ್ಷಕರೇ,
ಗೊಂಬೆ ಕುಣಿತ ಎಲ್ಲ ಇದೆ.
ನಾಲ್ಕನೇ ಮಣಿ, ನಾಲ್ಕನೇ ಮಣಿ.
ಹಾ ನೋಡ್ರಿ ನೋಡಿ ಸ್ನೇಹಿತರೆ, ಈಗ ಎಲ್ಲ ಬಂದೈತೆ, ಎಲ್ಲ ಸಖತ್ತಾಗಿದೆ ಜಾತ್ರೆ. ನೋಡಿ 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 ವೀಕ್ಷಕರೇ, ಇವತ್ತು ಬಹಳ ವಿಜೃಂಭಿಸಿದೆ, ಜಾತ್ರೆ ಚೆನ್ನಾಗಿದೆ ನೋಡಿ. ಆ ಕಡೆ ಬಂಡಿ ಬರ್ತಿದೆ, ಬಹಳ ವಿಶೇಷವಾಗಿ ಬರ್ತಾ ಇದೆ ವೀಕ್ಷಕರೇ. ನೋಡಿ ನೋಡಿ ವೀಕ್ಷಕರೇ, ಎಲ್ಲ ಸಖತ್ ಸಂಖ್ಯೆಯಲ್ಲಿ ಬಂದೈತೆ ಜಾತ್ರೆ. ಸಾಕಷ್ಟು ಸಂಖ್ಯೆಯಲ್ಲಿ ಒಂದು ಕುಣಿತ, ತುಂಬಾನೇ ಒಂದು ಅದು ಒಂದು ಸಾಕಷ್ಟು ಜನಗಳಲ್ಲಿ ಒಂದು ಖುಷಿ, ದೇವ್ರು ಬರ್ತಾ ಇದೆ ಅಂತ ವೀಕ್ಷಕರೇ. ನಮಸ್ಕಾರ.
ಹಾ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನಮಸ್ತೆ.
ಹಾ
ಇದು ನಾಲ್ಕನೇ ಬಂಡಿ.
ನಾಲ್ಕನೇ ಬಂಡಿ
ಹಾ ಹೌದು,
ನಾಲ್ಕನೇ ಬಂಡಿ ಯಾವ್ಯಾವ ಗ್ರಾಮದಿಂದ ಬಂದಿದ್ದಾರೆ, ಅದು ಒಂದು ವಿಶೇಷತೆ ತಿಳಿಸ್ಕೊಡಿ.
ನಾವು ಪಿಲ್ಗುಂಡ್ಲು, ಇದೇ ಊರು ನಮ್ದು ಪಿಲ್ಗುಂಡ್ಲು.
ಆ
ನಾವು
ಪಿಲ್ಲಿಗುಂಡ್ಲು.
ಪಿಲ್ಗುಂಡ್ಲು.
ಹಾ
ಇದು ನಾಲ್ಕನೇ ಬಂಡಿ. ಪಿಲ್ಲಿಗುಂಡ್ಲು ಗೊಲ್ರಟ್ಟಿ ಮಾತ್ರ ಇದ್ದಾರೆ, ರಂಗಾಪುರದಲ್ಲಿದ್ದಾರೆ.
ಹಾ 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 ಹಾ
ನಾವೆಲ್ಲ ನಾಲ್ಕನೇ ಬಂಡಿಯರು. ಪಿಲ್ಗುಂಡ್ಲು ಗೊಲ್ರಟ್ಟಿಯಿಂದ ಬರ್ತಾ ಇದೆ ಈಗ.
ಲಕ್ಷ್ಮೀ
ಎಲ್ಲಿಗೆ ಹೋಗ್ತಾ ಇದೆ ಬಂಡಿ?
ಗುಡ್ಡೆ ಲಕ್ಷ್ಮೀ ದೇವಸ್ಥಾನ ಜಾತ್ರೆ ಪ್ರಯುಕ್ತ ಪಿಲ್ಗುಂಡ್ಲು ಗೊಲ್ರಟ್ಟಿ ನಾಲ್ಕನೇ ಬಂಡಿ.
ಹಾ ಹಾ ಜಾತ್ರೆ ಪ್ರಯತ್ನ ಹೋಗಿ. ಹಾ ಹಾ
ನಮ್ ಬಂಡಿಕಾರ ಹೆಸರು ಈರಣ್ಣ.
ಹಾ ಹಾ ಬಂಡಿ
ಹಾ, ಈರಣ್ಣ.
ಇದು.
ಇದನ್ನ ವಿಶೇಷವಾಗಿ ನೆಂಟರು ಗಾಡಿ ಓಡಿಸ್ತಾರೆ.
ಹಾ ಹಾ
ಈಗ ನಮ್ಮ ಅನ್ಮೇಶ್ ಮಾಮರು ಗಾಡಿ ಓಡಿಸ್ತಾ ಇದ್ದಾರೆ.
ನೆಂಟ್ರು ನೆಂಟ್ರೆ ಓಡಿಸೋದು ಗಾಡಿ.
ಈ ಗಾಡಿನ ನೆಂಟರುಗಳೇ ಓಡಿಸೋದು.
ಅದೇ ಉಗ್ರಿ ಹಾಕೊಂಡು ದೇವಸ್ಥಾನ
ಆ ಗುಗ್ರಿ ಗುಗ್ರಿ ಹಣ್ಣು ಹೂವ ಹಾಕೊಂಡು ದೇವಸ್ಥಾನದ ಹತ್ರ ಹೋಗಿ ನಾಳೆ ಬೆಳಿಗ್ಗೆ ಜಲ್ದಿ ಮುಗಿಸ್ಕೊಂಡು ಮತ್ತೆ ರಿಟರ್ನ್ ವಾಪಸ್ ಬರ್ತೀವಿ.
ದೇವಸ್ಥಾನಕ್ಕೆ ಹೋಗಿ
ಆ
ಬಂಧು ಬಾಂಧವರೆಲ್ಲ ಕರ್ಕೊಂಡು ನೆಂಟರು ಮಿತ್ರರು ಬಂದಿದ್ದೀರಾ ಎಲ್ಲ.
ಪಿಲ್ಗುಂಡ್ಲು ಗೊಲ್ರಟ್ಟಿ ಗುಡ್ಡೆ ಲಕ್ಷ್ಮೀ ದೇವಸ್ಥಾನ.
ಹಾ ಹಾ ಓಕೆ, ಧನ್ಯವಾದ ನಿಮ್ಗೆ, ಧನ್ಯವಾದ.
ಅಣ್ಣ, ಇದು ನಾಲ್ಕನೇ ಬಂಡಿ.
ಅವನವರು. ಹಾ
ನಾವು ಆವ್ನವರ ಗುಡ್ಕಟ್ನರು,
ಪಿಲ್ಗು ಅವನವ್ರು ಬುಡ್ಕೊಟ್ನವರು, ನಾವು ಪಿಲ್ಗುಂಡ್ಲು
ಹಾ ಹಾ
ಪಿಲ್ಗುಂಡ್ಲು ಅವನಾರು.
ಪಿಲ್ಗುಂಡ್ಲು ಅವನವರು.
ಓಕೆ
ನಾವು ಸೂಲಿರಣ್ಣ ಮತ್ತೆ ನಮ್ಮ ಮನೆ ದೇವರು ಗುಟ್ಟೆ ಲಕ್ಕ ಲಕ್ಕಮ್ಮ.
ಓಕೆ.
ನಾವು ಜಮ ಎಷ್ಟು ಎಷ್ಟು ವರ್ಷ ತುಂಬಾ ಪೂರ್ವಿಕರಿಂದ ನಡ್
ಹದಿಮೂರು ವರ್ಷ ಆಗಿದೆ
ಹಾ ಹಾ ಹಾ
ಪೂರ್ವಿಕರಿಂದ ನಡ್ಸ್ಕೊಂಡ್ ಬಂದಿರೋದು. ನಾವು ಇದನ್ನ ಎಲ್ಲ ಕಂಟಿನ್ಯೂ ಮಾಡ್ಕೊಂಡು ನಮ್ಮ ಪೂರ್ವಜರು ಏನೇನ್ ಮಾಡೋರೆ ಅದನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ, ನಮ್ಮ ಸಂಸ್ಕೃತಿನ ಉಳಿಸ್ಕೊಂಡು
ಓಕೆ. ಹಾ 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 ಹಾ
ಉಳಿಸ್ಬೇಕು ಅಂತ ಹೇಳ್ತಾ ಇದ್ವಿ.
ಎಲ್ಲಾನು ಉಳಿಸಿ ಬೆಳೆಸ್ಬೇಕು ಅಂತ.
ನಮ್ಮ ಸನಾತನ.
ನಾವೇನಿದೆ ಈ ಗಾಡಿ ಏನಿದೆ, ಯಾವ ಟೈರ್ ಗಾಡಿಗಳೆಲ್ಲ ಎಲ್ಲ ಮುಂದೆ ಮುಂಚೆ ಜಮಾನದಲ್ಲಿದ್ದಂತ ಗಾಡಿ ಓಡಿಸಿದ್ರು, ಅದೇ ತರ ಗಾಡಿಗಳಿವು.
ಹಾ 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 ಹಾ
ಮುಂದೆ ಈ ತರ ಇವಾಗ ಈ ತರ ಗಾಡಿ ಬರಲ್ಲ, ಇವಾಗೆಲ್ಲ ಟೈರ್ ಗಾಡಿ ಕಾರು ಆ ತರ ಬರ್ತವೆ.
ಹಾ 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 ಹಾ
ನಾವು ಈ ಗಾಡಿನ ಬರೀ ದೇವಸ್ಥಾನಕ್ ಮಾತ್ರ, ದೇವ್ರ ಕಳಸ ಹೊತ್ಕೊಳಕ್ ಮಾತ್ರ ಯೂಸ್ ಮಾಡ್ತೀವಿ.
ಹಾ
ಬೇರೆ ಯಾವ್ದೇ ಪರ್ಸನಲ್ ಕೆಲ್ಸಕ್ಕೆ ಆಗ್ಲಿ ಬೇರೆ ಏನಕ್ಕೂ ಯೂಸ್ ಮಾಡಲ್ಲ.
ಹಾ ಹಾ ಓಕೆ.
ಇದಕ್ಕೆ ಒಂದು ದೇವಸ್ಥಾನ ಕಟ್ಸಿ ಈ ಬಂಡಿ ಇದಾದ್ಮೇಲೆ ಆ ಬಂಡಿ ದೇವ್ ಇದಕ್ಕೆ ಒಂದು ಬಂಡಿ ಗುಡಿ ಕಟ್ಸಿ ಆ ಗುಡಿ ಒಳಗಡೆ ಬಿಡ್ತೀವಿ.
ಹಾ ಓಕೆ. ಹಾ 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 ಓಕೆ.
ಮತ್ತೆ ಜಾತ್ರೆ ಬಂದಾಗ ಅಲ್ಲೇ ಗಂಟೆ ವರ್ಷ ವರ್ಷ ಪೂಜೆ ಮಾಡ್ತೀವಿ.
ಹಾ ಹಾ
ಅದಾದ್ಮೇಲೆ ನೆಕ್ಸ್ಟ್ ಮತ್ತೆ ಬಂಡಿ ತೆಗೆಯೋದು ನೆಕ್ಸ್ಟ್ ಜಾತ್ರೆಗೇನೆ.
ಬಂಡಿ ಮತ್ತೆ ಬಂಡಿ ತೆಗಿತೀವಿ ಜಾತ್ರೆಗೆ.
ಅದಕ್ಕಿಂತ ಮುಂಚೆ ನಾವು ಬಂಡಿ ಪೂಜೆ ಮಾಡ್ತೀವಿ.
ಓಕೆ, ನೆಕ್ಸ್ಟ್ ಜಾತ್ರೆ.
ನಾವು ಯಾವ್ದೇ ಪರ್ಸನಲ್ ಕೆಲ್ಸಕ್ಕಾಗ್ಲಿ ಬೇರೆ ಯಾವ್ದಕ್ಕೂ ಈ ಬಂಡಿನ ಯೂಸ್ ಮಾಡಲ್ಲ, ಬಳಸೋದಿಲ್ಲ.
ಓಕೆ ಓಕೆ ಓಕೆ. ಹಾ ಹಾ ಸನ ಹಾ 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 ಹಾ
ನಮ್ಗೆ ಬಂಡಿನೇ ದೇವ್ರು ಅಂತ ಏಳು ಜನ ಬಂಡಿಕರ್ ಇದ್ದೀವಿ. ಏಳು ಜನ ಬಂಡಿಕರನ್ನು ನಾವು ಅಣ್ಣ ತಮ್ಮಗಳು ಅನ್ಯೂನ್ಯವಾಗಿ ಎಲ್ಲಾನು ನಾವು ನಮ್ಮ ಪೂರ್ವಜರೇನ್ ಹೇಳ್ತಾರೆ, ನಾವು ಎಲ್ಲ ಕಮಿಟಿ ಮಾಡ್ಕೊಂಡು ಕಮಿಟಿ ಮುಖಾಂತರ ನಾವೇನೇನು ದೊಡ್ಡವ್ರು ಹೇಳ್ತಾರೆ, ಏಳು ಜನ ಬಂಡ್ಕರ್ರನ್ ಹೇಳ್ತಾರೆ, ಅದಕ್ಕೊಬ್ರು ಯಜಮಾನ್ರು ಇರ್ತಾರೆ, ಅವ್ರ ಮುಖಾಂತರ ಅದಾದ್ಮೇಲೆ ಟ್ರಸ್ಟ್ ಮಾಡ್ಕೊಂಡು ನಾವು ಪಿಲ್ಗುಂಡ್ಲಾವ್ನವರು ನಮ್ದೇ ಒಂದು ಟ್ರಸ್ಟ್ ಇದೆ.
ಹಾ ಹಾ ಸನಾತನ ಧರ್ಮದಲ್ಲಿ. ಹಾ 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 ಹಾ
ಆ ಟ್ರಸ್ಟ್ ಮುಖಾಂತರ ನಾವು ಇದನ್ನ ನಮ್ಮ ಪೂರ್ವಜರು ನಡ್ಸ್ಕೊಂಡು ಹೋಗಿದ್ದು, ನಮ್ ಮುಂದೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ನಮ್ಮ ಮುಂದಿನ ಪೀಳಿಗೆ ಎಲ್ಲ ಇದನ್ನೇ ಮುಂದುವರ್ಸ್ಬೇಕಂತ ನಾನು ಇಲ್ಲಿ ಬಂದಿರುವಂತ ಎಲ್ಲಾ ಜನಗಳ ಪರವಾಗಿ ನಾನು ಕೈ ಮುಗಿದು ಇನ್ನ ಮುಂದಕ್ಕೆ ಇದನ್ನ ಇನ್ನ ಒಳ್ಳೊಳ್ಳೆ ರೀತಿಯಲ್ಲಿ ಹೆಚ್ಚೆಚ್ಚವಾಗಿ ನಮ್ಮ ಪೂರ್ವಜರು ಏನೇನ್ ಮಾಡ್ಕೊಂಡ್ ಬಂದಾರೆ ಅದನ್ನೆಲ್ಲ ನೀಟಾಗಿ ಉಳಿಸಿ ಅದನ್ನ ನೀಟಾಗಿ ಉಳಿಸಿ ಬೆಳೆಸಿ ನಮ್ಮ ಪೂರ್ವಜರು ಇರೋಂಥದ್ದು ಆಯ್ತಾ.
ಹಾ ಹಾ ಓಕೆ. ಹಾ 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 ಓಕೆ. ಹಾ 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 ಹೆಚ್ಚೆಚ್ಚಾಗಿ ದನ ಸನಾತನ ಸನಾತನ ಧರ್ಮದಲ್ಲಿ ಏನೆಲ್ಲ ಇದೆ ಅದು ಮಾಡ್ಕೊಂಡು ಓಕೆ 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 ಹಾ ಹಾ
ಪಿಲ್ಗುಂಡ್ಲು ಹಾವನವರು ಇದನ್ನ ಮುಂದಕ್ಕೂ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಈ ಇಲ್ಲಿ ಬಂದಿರೋ ಜನಗಳೆಲ್ಲ ಮುಖಾಂತರ ಅವ್ರ ಪರವಾಗಿ ನಾನು ಈ ಮುಖಾಂತರವಾಗಿ ಕೇಳ್ಕೊತೀನಿ.
ಓಕೆ ಸಮಸ್ತ ನಾಡಿನ ಜನತೆ. ಓಕೆ, ಧನ್ಯವಾದ.
ಜೈ ಗುಡ್ಡೆ ಲಕ್ಷ್ಮೀದೇವಿ, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ನೋಡಿ ವೀಕ್ಷಕರೇ, ಐದನೇ ಬಂಡಿ ಅವ್ರನ್ನ ಕೇಳೋಣ ಬನ್ನಿ, ಸನಾತನ ಧರ್ಮದಲ್ಲಿ ಏನಿದೆ ವಿಶೇಷ. ನಮಸ್ಕಾರ. ನಮಸ್ತೆ. ನಮಸ್ಕಾರ.
ನಮಸ್ತೆ ನಮಸ್ತೆ.
ಎಲ್ಲಿಂದ ಬಂದಿದ್ದೀರಾ? ಐದನೇ ಬಂಡಿ.
ನಾವು ಗಂಪನಹಳ್ಳಿ ಗ್ರಾಮ, ಐದನೇ ಬಂಡಿ ಬಂದಿದ್ದೀವಿ ಎಲ್ಲ.
ಹಾ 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 ಐದನೇ ಬಂಡಿ ಅವರು ಎಲ್ಲಿಂದ ಬಂದಿರೋದು?
ಗಂಪನಹಳ್ಳಿ, ಐ ಗಂಪಲಹಳ್ಳಿ ಐದನೇ ಬಂಡಿ ಗಂಪನಹಳ್ಳಿಯಿಂದ ಬಂದಿದ್ದೀವಿ.
ಹಾ ಹಾ ಗಂಪನಹಳ್ಳಿ. ಹಾ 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 ಗಂಪನಹಳ್ಳಿಯಿಂದ ಬಂದಿದ್ದೀರಾ. ಯಾವ್ಯಾವ ಊರು ನಿಮ್ಗೆ ಐದನೇ ಬಂಡಿಗೆ ಎಷ್ಟು ಕುಲಸ್ತಿದ್ದಾರೆ? ಹಾ,
ಎರಡು ಎರಡು ಗ್ರಾಮ,
ಚನ್ಮನಹಳ್ಳಿ, ಗಂಪನಹಳ್ಳಿ. ಹಾ, ಅಂಟ್ವಾಳ, ಅಂದ್ರಾಳ. ಹಾ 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 ಅಂದ್ರಾಳ.
ಮೂರು ಗ್ರಾಮ, ಒಂದು ಗಂಪನಹಳ್ಳಿ, ಇನ್ನೊಂದು ಚನ್ನಮಾನಹಳ್ಳಿ, ಇನ್ನೊಂದು ಅಂದ್ರಾಳು. ಮೂರು ಗ್ರಾಮದಿಂದ ನಾವು ಐದನೇ ಬಂಡಿ
ಹಾ, ಐದನೇ ಬಂಡಿ ತಗೊಂಡು ಗುಡ್ಡೆ ಲಕ್ಷ್ಮಿ.
ಐದನೇ ಐದನೇ ಬಂಡಿ ತಗೊಂಡು ಪಿಲ್ಲುಗುಂಡ್ಲು ಗ್ರಾಮ, ಮಡಕಶಿರ ತಾಲೂಕು, ಅನಂತಪುರ ಜಿಲ್ಲಾ, ಸತ್ಯಸಾಯಿ ಡಿಸ್ಟಿಕ್, ಸತ್ಯಸಾಯಿ ಡಿಸ್ಟಿಕ್.
ಹಾ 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 ಹಾ
ಆ ಪಿಲ್ಲುಗುಂಡ್ಲು ಗ್ರಾಮಕ್ಕೆ ಶ್ರೀ ಗುಡ್ಡೆ ಲಕ್ಷ್ಮೀ ದೇವಿ ದೇವಸ್ಥಾನದ ಹತ್ರ ಬಂದಿದ್ದೀವಿ.
ಉಗ್ರಿ ಹಾಕೊಂಡು ಅಲ್ಲಿಂದ ಉಗ್ರಿ ಬಂಡಿ ತಗೊಂಡು ಬಂದಿದ್ದೀರಾ. ಲಕ್ಷ್ಮಿ ಸನ್ನಿಧಾನಕ್ಕೆ ಹೋಗಿ ಪೂಜೆ ಪುನಸ್ಕಾರ ಮಾಡಿ ಐದುವರೆಗೆ ಜಲ್ದಿ ಪೂಜೆ ಮಾಡ್ತೀರಾ.
ಹೌದೌದು.
ಧನ್ಯವಾದ.
ಧನ್ಯವಾದ.
ನೋಡಿ ವೀಕ್ಷಕರೇ, ಆರನೇ ಬಂಡಿ, ಆರನೇ ಬಂಡಿ ಅಂತಿದು. ಆರನೇ ಬಂಡಿ ಎಲ್ಲಿಂದ ಬಂದೈತೆ ಕೇಳೋಣ ಬನ್ನಿ. ನೋಡಿ ವೀಕ್ಷಕರೇ, ಆರನೇ ಬಂಡಿ ಇದು ಹೋಗ್ತಾ. ಹಾ ನಮಸ್ಕಾರ. ಹಾ, ಎಷ್ಟನೇ ಬಂಡಿ ಇದು?
ಪಿಲ್ಗುಂಡ್ಲವ್ರದ್ದು ಏಳನೇ ಬಂಡಿ ಅವನವ್ರದ್ದು.
ಏಳನೇ ಬಂಡಿನಾ?
ಹಾ, ಏಳನೇ ಬಂಡಿ ಇದೇ ಪಿಲ್ಗುಂಡ್ಲನೆ, ಪಿಲ್ಗುಂಡ್ಲು ಪೂಜಾರಪ್ಪ ಅವ್ರದ್ದು.
ಎಲ್ಲಿಂದ ಬಂದಿರೋದು ಇದು? ಹಾ ಹಾ ಪಿಲ್ಗೊಂಡು ಪೂಜೆನ.
ಹಾ,
ಹಾ ಹಾ ಏಳನೇ ಬಂಡಿ ಇದು.
ಗುಂಡರಲ್ಲ ಗುಂಡರಲ್ಲ.
ಓಕೆ, ಧನ್ಯವಾದ.